On kabaddi. ಫೈನಲ್ ಪಂದ್ಯದ ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ ಕರ್ಜಗಿ ಕನ್ನಡಿಗರು ತಂಡದ ನವೀನ.
ಮಗ ಸ್ಲೋ ಮೂಮೆಂಟ್ ಆತೈತಲ್ಲ.
S S floors ಬೆಂಗಳೂರು.
ನನ್ನ ಮೊಬೈಲ್ ವಿಡಿಯೋನೇ ಆಗಲ್ಲ. ಒಂದು ಇದೊಂದು ವಿಡಿಯೋ ಕೊಡಲ್ಲ.
ಶ್ರೀಯುತ
ಹಾ,
ಜಗದೀಶ್ ಆರ್ ನಾಯ್ಕ್ ಉದ್ಯಮಿಗಳು ಇವರ ನೇತೃತ್ವದ ತಂಡ ಎಸ್ ಎಸ್ ಫ್ಲೋರ್ಸ್.
ನನ್ನ ಸ್ಟೋರೇಜ್ ಫುಲ್ ಅಂತ ಗೊತ್ತಾಯ್ತಲ್ಲ. ಈಗ ಸರಿ ಬಂದನ.
ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ಎಂಟಿ ರೈಡ್ನಲ್ಲಿ ವಾಪಸ್ಸಾಗಿದ್ದಾರೆ. ಶ್ರೀ ಉಗ್ರ ನರಸಿಂಹ ಗೆಳೆಯರ ಬಳಗ ಬಾಳೆಕೊಪ್ಪ, ಕುಂಟಗಳಲೆ ಹಾಗೂ ಮಂಡ್ಲಿಕೊಪ್ಪದ ಇವರ ಸಂಯುಕ್ತ ಆಶ್ರಯದಲ್ಲಿ ಅದ್ಧೂರಿಯಾದಂತಹ ಹೊದಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ. ದಾಳಿಗಾರನಿಗೆ ಕೇವಲ ಇಲ್ಲಿ ಬೋನಸ್ ಅಂಕ ಮಾತ್ರ ಲಭಿಸ್ತಾ ಇದೆ. ಒಂದೊಳ್ಳೆ tackle point
Final match.
S S floors Bengaluru ತಂಡದ ಆಟಗಾರರಿಂದ.
ಹ್ಮ್
ಮೂರು ಒಂದು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಎಸ್ ಫ್ಲೋರ್ಸ್.
ಅದು ಮಾತ್ರ ಸರಿ ಇಲ್ಲ.
ದಾಳಿಯಲ್ಲಿ ಕರ್ಜಗಿ ಕನ್ನಡಿಗರ ತಂಡದ ನವೀನ್. ಕ್ವಿಕ್ ಆಗಿ ಎಂಟಿ ರೈಡ್ನಲ್ಲಿ ವಾಪಸ್ಸಾದ್ರೆ ಥರ್ಡ್ ರೈಡ್, do or die, ಮಾಡು ಇಲ್ಲವೇ ಮಡಿ. ನಾಲ್ಕು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಸಾಕಷ್ಟು ಒಳನುಗ್ಗಿದ್ರು. ಈ ಬಾರಿ ಉತ್ತಮವಾದಂತಹ ಟ್ಯಾಕಲ್. ಮೂರು ಎರಡರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆಯಲ್ಲಿ S S floors. Three each, ಮೂರು ಮೂರು, ಸಮಬಲ ಹೋರಾಟದಲ್ಲಿ ಪಂದ್ಯ. ನಾಲ್ಕು ಆಟಗಾರ ನಡುವೆ ದಾಳಿಯಲ್ಲಿ ಐದು ಆಟಗಾರ ನಡುವೆ ಗಿರಿ. ಈ ಬಾರಿ ಸಾಕಷ್ಟು ವೇಗದ ದಾಳಿಯಾಗಿತ್ತು. ಕಾದ್ ನೋಡೋಣ. ಸ್ಟ್ರಗಲ್ ನಡೀತಾ ಇತ್ತು, ಆದ್ರೆ ಒಂದು ಸಂಘಟಿತ ಹೋರಾಟ ಕರ್ಜಗಿ ಕನ್ನಡಿಗರ ತಂಡದ ಆಟಗಾರರಿಂದ. ಬಲ ಭೀಮನನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ ಕರ್ಜಗಿ ತಂಡದ ಆಟಗಾರ. ಐದು ನಾಲ್ಕು ಮೂರು, ಒಂದು ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು. ದಾಳಿಯಲ್ಲಿ ಎಂ ಆರ್. ಸಾಕಷ್ಟು ವೇಗದ ದಾಳಿ ಇತ್ತು, ಆದ್ರೆ ಉತ್ತಮವಾದಂತ ಟ್ಯಾಕಲ್.
ಸಮಬಲ ಹೋರಾಟದಲ್ಲಿ ಪಂದ್ಯ. ದಾಳಿಯಲ್ಲಿ ಪ್ರತಾಪ. ಐದು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ದಾಳಿಯಲ್ಲಿ ಆದರ್ಶ. ಅದೇ ರೀತಿ ವೀಕ್ಷಣೆಗೆ ಆಗಮಿಸಿದ್ದಾರೆ.
ಮತ್ತೇನು ಮಟೆ ಹಾಕ್ತೀಯೇನಲ್ಲಿ?
ಮುಕ್ಕಳು ಬಿಚ್ಕೊಂಡು ಹೊಂಡ ನೀವು ಮುಗಿತೈತಿ ಈಗ ಮ್ಯಾಚ್.
ಪಟ ಪಟ.
ಆ ಶೂ ತರ್ಬೇಕಲ್ಲ, ಎಷ್ಟಿದೆ ಮಗ?
ಯಾವಕ್ಕೆ?
ಓಕೆ, ಬ್ಲೂ ಬ್ಲೂ
ಬ್ಲೂಗೆ ಅವೆಂತ ಬ್ಲೂ ಅಂತ ತಂದ್ಕೋತೀಯ, ವೈಟ್ ತಂದ್ಕೊಳ.
ಯಾವುದು ವೈಟು?
ವೈಟಾ?
ಫುಲ್ ವೈಟು ಮಸ್ತು.
ಹ್ಞೂ ಹ್ಞೂ ಚೆನ್ನಾಗಿ ಕಾಣ್ತವೆ.
ಮಕ್ಕಳೇ ಗಲೀಜಪ್ಪ.
ಗಲೀಜಾತ್ ನಾವು ಹಂಗೆ ಇಟ್ಕೋಬೇಕು.
ಎಸ್, ಪ್ರಥಮ
ಸಿರ್ಸಿ ಹೋದ್ರೆ ಮಕ್ಕಳು ಚಲೋ ಸಿಗ್ತಾವೆ.
ಎಷ್ಟು ದುಡ್ಡು ಎಷ್ಟು ಇರ್ಬೇಕು?
ಅದೇ ಎಂಟುನೂರು ಒಂಬೈನೂರು ಏಳ್ನೂರ ಐವತ್ತರಿಂದ ಶುರು ಚಲೋ ಇರೋವು.
ಫೈನಲ್ ಪಂದ್ಯ ಸಮಬಲದೊಂದಿಗೆ ಸಾಗ್ತಾ ಇದೆ.
ಯೂನಿಕ್ ಅಥವಾ ಎಮ್ಮದು
ಎಮ್ ಆರ್ ಯಾರ ನಿತೀಶ.
ಇದೇ ಬರುವ ದಿನಾಂಕ ಏಳರಂದು ಬೇಳೂರಿನಲ್ಲಿ ಕಬಡ್ಡಿ ಪಂದ್ಯಾವಳಿ, ಹತ್ತರಂದು ತೌಡತ್ತಲ್ಲಿ ಕಬಡ್ಡಿ ಪಂದ್ಯಾವಳಿ, ನೆಕ್ಸ್ಟ್ ಹದಿನೇಳು ಸಿರ್ಸಿ ತಾಲೂಕು ದೀಗೊಪ್ಪ, ಇಪ್ಪತ್ನಾಲ್ಕು ಮಾಯನಬಳ್ಳಿ ಕೊಪ್ಪದಲ್ಲಿ.
ಗುಂಗ್ರು ಸ್ವಲ್ಪ ಝೀರೋ ಝೀರೋ ಡಬಲ್ ಝೀರೋ.
ಓ ಶ್ರೀನಂದ, ಎಂತ ದೋಸ್ತಿ. ಥರ್ಡ್ ರೈಡ್ ಮಣಿ ಆಡಕ್ಕೆ ಬಿಟ್ಟಿಲ್ಲ ನಿನ್ಗೆ. Srinanda, third raid do or die. ಐದು ಆಟಗಾರ ನಡುವೆ ಲಿಖಿತ್ ಬೋನಸ್ ಇಲ್ಲದ ಸಂದರ್ಭ. ಎಂಡ್ ಲೈನ್ ಗೇಮ್ಗೆ ಮುಂದಾಗಿದ್ದಾರೆ ಕರ್ಜಗಿ ಕನ್ನಡಿಗರು. ಬಾರಿ ಫುಟ್ ವರ್ಕ್ ಒಂದ್ ಸ್ವಲ್ಪ ಮಿಸ್ ಆಯ್ತು, ಮತ್ತೆ ಚೇತರಿಸಿಕೊಂಡಿದ್ದಾರೆ ಕರ್ಜಗಿ ಕನ್ನಡಿಗರು. ಸಮಯ ಮೀರ್ತಾ ಇದೆ. Do or die.
ಇವಾಗ ಒಳ್ಳೆ ಫುಲ್ ಖುಷಿ ಅವರಿಗೆ.
ಉತ್ತಮವಾದಂತಹ ಬ್ಲಾಕ್.
ಬೆಸ್ಟ್ ಡಿಫೆಂಡರ್ ಯಾರಿಗೆ ಸಿಗ್ತದ, ರೈಡರ್ ಯಾರಿಗೆ ಸಿಗ್ತದ.
ಐದು ನಾಲ್ಕು. Third raid. Captain, last three minutes to go. ಕೊನೆ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು. ದಾಳಿಯಲ್ಲಿ ಎಂ ಆರ್.
ಇಲ್ಲ, ಅಲ್ಲಿ ಹೊಳೆ ಮರಳು ಯಾರು?
ಎಲ್ಲಿ? ಹಾ, ಅಲ್ಲಿ ಹೋಗ್ಲಾ.
ತಂಡಗಳ ಪೈಕಿ ಅಂತಿಮವಾಗಿ ಸೋಲಿಲ್ಲದೆ ಸರದಾರರಾಗಿ ಈ ಒಂದು ಬಾಳೆಕೊಪ್ಪದ ಚಾಂಪಿಯನ್ಸ್ ಯಾರಾಗ್ತಾರೆ? ಕರ್ಜಗಿ ಕನ್ನಡಿಗರು ಹಾಗೂ
ಮೂವತ್ತಾರು ಹುಡುಗ. ಮತ್ತೆ ಇಪ್ಪತ್ತಾರು ಅಂದ್ರು.
S S Floors. Captain, last two minutes to go.
ಬೇಕಾದಂಗೆ ಹೊಡ್ಕೋಬೋದ.
आखिरी दो मिनट का खेल अभी बाकी है। इस बार चार खिलाड़ियों के बीच में एमआर, क्या बात है, super duper raid, what a escape M R, बहुत शानदार तरीके से राइड किया है। थर्ड राइड, करो या मरो। ಜಾಲಿ ಜಾಲಿ. ಸ್ವಲ್ಪ ಹೊತ್ತಾದ್ರೆ ಗ್ರೌಂಡ್ ಅಲ್ಲಿರೋ ಜನ ಎಲ್ಲ ಖಾಲಿ. ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ, multiple raid point M R. ಕರುನಾಡ ನಮ್ಮೆಲ್ಲರ ಪ್ರೀತಿಯ ಕಾಂತ.
ಏ ಏ.
ಸಾಕಷ್ಟು ಪ್ರಯತ್ನ ಈ ಬಾರಿ ಗಿರಿ ಮಿಡ್ ಲೈನ್ ಹತ್ತಿರದಲ್ಲಿದ್ರು, ಮರಿ ಬಾಹುಬಲಿಯನ್ನು ಬಂಧಿಸಿಕೊಂಡಿದ್ದಾರೆ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. आखिरी मिनट का खेल अभी बाकी है। What a catch! Double thigh hold ಮೂಲಕ ಕೊನೆಯ ಕ್ಷಣದಲ್ಲೂ ಸಹ ತಮ್ಮ ಹೋರಾಟವನ್ನು ನಡೆಸ್ಕೊಳ್ತಾ ಇದ್ದಾರೆ ಎಸ್ ಎಸ್ ಫ್ಲೋರ್ಸ್ ಶ್ರೀಯುತ ಜಗದೀಶ್ ಆರ್ ನಾಯ್ಕ್ ಉದ್ಯಮಿಗಳು, ಬೆಂಗಳೂರು. Yes, match over. Sri Lakshmi Ugra Narasimha ಗೆಳೆಯರ ಬಳಗ ಬಾಳೆಕೊಪ್ಪ ಕುಂಟಗಳಲೆ ಮಂಡಿಕೊಪ್ಪದ ಚಾಂಪಿಯನ್ಸ್ ಕರ್ಜಗಿ ಕನ್ನಡಿಗರು ರನ್ನರ್ಸ್ ಅಪ್ ಆಗಿ.